ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಭಾರತೀಯ ರಾಜಕಾರಣದಲ್ಲಿ 5 ದಶಕಗಳಿಗೂ ಹೆಚ್ಚು ಕಾಲ ತಮ್ಮ ಛಾಪು ಮೂಡಿಸಿರುವ ಹಿರಿಯ ನಾಯಕ ಮತ್ತು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ mallikarjun kharge ಅವರ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಸಾರ್ವಜನಿಕವಾಗಿ ಇವರ ರಾಜಕೀಯ ಜೀವನ ಮತ್ತು ಹೋರಾಟಗಳು ಹಾಗೂ ಸಿದ್ಧಾಂತದ ಬಗ್ಗೆ ಸಾಕಷ್ಟು ಚರ್ಚೆಯಾಗಿದೆ. ಆದರೆ ಇವರ ರಾಜಕೀಯದ ಹಿಂದೆ ಅಡಗಿರುವ ಇವರ ವೈಯಕ್ತಿಕ ಮತ್ತು ಆರ್ಥಿಕ ಜೀವನದ ಬಗ್ಗೆ ಗೊತ್ತಾ? ಒಂದು ಸಾಮಾನ್ಯ ಹಿನ್ನೆಲೆಯಿಂದ ಬಂದ ಖರ್ಗೆ ಅವರ ಆರಂಭಿಕ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು? ಇವರು ಎದುರಿಸಿದ ಸವಾಲುಗಳೇನು? ರಾಜಕೀಯಕ್ಕೆ ಪ್ರವೇಶಿಸುವ ಮುನ್ನ ಇವರು ಯಾವ ಕೆಲಸವನ್ನ ಮಾಡ್ತಾ ಇದ್ರು? ಇವರ ಮೊದಲ ಸಂಬಳ ಅಥವಾ ವೃತ್ತಿಪರ ಆದಾಯದ ಮೂಲವೇನು? ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೇರಿದ ನಂತರ ಇವರ ಆರ್ಥಿಕ ಪರಿಸ್ಥಿತಿ ಹೇಗೆ ಬದಲಾಯಿತು? ಚುನಾವಣಾ ಅಫಿಡವಿಟ್ಗಳಲ್ಲಿ ಇವರು ಘೋಷಿಸಿಕೊಂಡಿರುವ ಒಟ್ಟು ಆಸ್ತಿ ಸಂಪತ್ತು ಎಷ್ಟು? ಹಾಗೆ ಇವರ ಸಂಬಳ ಮತ್ತು ಆದಾಯದ ಮೂಲವೇನು? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು mallikarjun kharge ಅವರ ಬಗ್ಗೆ ನಿಮಗೆ ತಿಳಿಯದ ಸಾಕಷ್ಟು ವಿಚಾರಗಳನ್ನ, ಅದರಲ್ಲೂ ಅವರ ಆರ್ಥಿಕ ಜೀವನಕ್ಕೆ ಆಸ್ತಿ ಸಂಪತ್ತಿನ ವಿಚಾರದ ಬಗ್ಗೆ ನಿಮಗೆ ತಿಳಿಯದ ಸಾಕಷ್ಟು ವಿಚಾರಗಳನ್ನ ಹೇಳ್ತಾ ಇದ್ದೀವಿ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, mallikarjun kharge ಅವರ ಜೀವನದ ಆರಂಭಿಕ ವರ್ಷಗಳು ಕಠಿಣ ಆರ್ಥಿಕ ಮತ್ತು ಸಾಮಾಜಿಕ ಸವಾಲುಗಳಿಂದ ಕೂಡಿತ್ತು. 1948ರಲ್ಲಿ 7ನೇ ವಯಸ್ಸಿನಲ್ಲಿ ಹೈದರಾಬಾದ್ ನಿಜಾಮನ ರಾಜಾಕಾರರ ದೌರ್ಜನ್ಯದಲ್ಲಿ ಇವರು ತಮ್ಮ ತಾಯಿ ಮತ್ತು ಸಹೋದರಿಯನ್ನ ಕಳೆದುಕೊಂಡು ಒಂದು ದೊಡ್ಡ ದುರಂತದಿಂದ ಪಾರಾದ್ರು. ಈ ದುರಂತಮಯ ಹಿನ್ನೆಲೆಯು ಇವರ ಕುಟುಂಬವು ದೊಡ್ಡ ಮಟ್ಟದ ಆರ್ಥಿಕ ಭದ್ರತೆಯನ್ನ ಹೊಂದಿರಲಿಲ್ಲ ಎಂಬುದನ್ನು ಸೂಚಿಸುತ್ತೆ. ಇವರ ನಂತರದ ಆರ್ಥಿಕ ಪ್ರಗತಿಯು ಅನುವಂಶಿಕ ಸಂಪತ್ತಿನ ಬದಲಿಗೆ ವೈಯಕ್ತಿಕ ಪ್ರಯತ್ನ ಮತ್ತು ಶಿಕ್ಷಣದ ಮೇಲೆ ಅವಲಂಬಿತವಾಗಿತ್ತು. ಖರ್ಗೆಯವರು ಗುಲ್ಬರ್ಗಾದ ನೂತನ ವಿದ್ಯಾಲಯದಲ್ಲಿ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸಿ ಗುಲ್ಬರ್ಗಾದ ಸರ್ಕಾರಿ ಕಾಲೇಜಿನಲ್ಲಿ ಬ್ಯಾಚುಲರ್ ಆಫ್ ಆರ್ಟ್ಸ್ ಪದವಿಯನ್ನ ಪಡೆದರು. ನಂತರ ಗುಲ್ಬರ್ಗಾದಲ್ಲೇ ಕಾನೂನು ಪದವಿಯನ್ನು ಕೂಡ ಪಡೆದುಕೊಂಡ್ರು. ಈ ಶಿಕ್ಷಣವು ಆರ್ಥಿಕವಾಗಿ ಸವಾಲಿನ ಪರಿಸ್ಥಿತಿಯಿಂದ ಹೊರಬಂದು ಮಧ್ಯಮ ವರ್ಗದ ವೃತ್ತಿಪರ ಸ್ಥಾನಮಾನವನ್ನ ಪಡೆಯುವ ಪ್ರಯತ್ನವನ್ನ ನಿರೂಪಿಸಿತು. ಕಾನೂನು ಪದವಿಯ ನಂತರ ಖರ್ಗೆ ಅವರು ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಅವರ ಕಚೇರಿಯಲ್ಲಿ ಕಿರಿಯ ವಕೀಲರಾಗಿ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ಇವರ ಆರಂಭಿಕ ವಕೀಲ ವೃತ್ತಿಯು ಕಾರ್ಮಿಕ ಸಂಘಗಳ ಪರವಾಗಿ ಮೊಕದ್ದಮೆಗಳನ್ನು ನಿರ್ವಹಿಸುವುದರ ಮೇಲೆ ಕೇಂದ್ರೀಕೃತವಾಗಿತ್ತು. 1960ರ ದಶಕದ ಕೊನೆಯ ಭಾಗದಲ್ಲಿ ಕಲಬುರಗಿಯಂತಹ ಪ್ರಾದೇಶಿಕ ಕೇಂದ್ರದಲ್ಲಿ ಕಾರ್ಮಿಕ ಸಂಘಗಳಿಗಾಗಿ ವಾದಿಸುವುದು ಸಾಮಾಜಿಕವಾಗಿ ಬದ್ಧತೆಯ ಕೆಲಸವಾಗಿದ್ರೂ ಕೂಡ ಅದು ಆರ್ಥಿಕವಾಗಿ ಅತಿ ಹೆಚ್ಚು ಆದಾಯವನ್ನ ತರ್ತಾ ಇರಲಿಲ್ಲ. ಆ ಅವಧಿಯ ಆರ್ಥಿಕ ದತ್ತಾಂಶಗಳನ್ನು ಪರಿಶೀಲಿಸಿದ್ರೆ 1960ರ ದಶಕದಲ್ಲಿ ಭಾರತದ ವಿವಿಧ ವಲಯಗಳಲ್ಲಿನ ಕಾರ್ಮಿಕರ ಸರಾಸರಿ ದೈನಂದಿನ ವೇತನದ ದರವು ಕೇವಲ 6 ರೂಪಾಯಿಯಿಂದ 7 ರೂಪಾಯಿಯ ಆಸುಪಾಸಿನಲ್ಲಿತ್ತು. ಕಾರ್ಮಿಕ ವಕೀಲರ ಆದಾಯವು ಈ ದೈನಂದಿನ ವೇತನಕ್ಕಿಂತ ಹೆಚ್ಚಿದ್ದರೂ 1972ರಲ್ಲಿ ಇವರು ರಾಜಕೀಯ ಪ್ರವೇಶಿಸುವಾಗ ಇವರ ನಿವ್ವಳ ಸಂಪತ್ತು ದೊಡ್ಡ ಮಟ್ಟದಲ್ಲೇನೂ ಇರಲಿಲ್ಲ. ಇವರ ಆರ್ಥಿಕ ಅಡಿಪಾಯವು ವೃತ್ತಿಪರ ಆದಾಯದ ಉಳಿತಾಯದ ಮೇಲೆ ಆಧರಿಸಿತ್ತು ಮತ್ತು ಅತಿ ಹೆಚ್ಚಿನ ಅನುವಂಶಿಕ ಸಂಪತ್ತು ಕೂಡ ಇರಲಿಲ್ಲ. mallikarjun kharge ಅವರು 1969ರಲ್ಲಿ ಗುಲ್ಬರ್ಗಾ ಸಿಟಿ ಕಾಂಗ್ರೆಸ್ ಅಧ್ಯಕ್ಷರಾದರು ಮತ್ತು 1972ರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದರು. 2009ರವರೆಗೆ ಇವರು 9 ಸತತ ಅವಧಿಗೆ ಕರ್ನಾಟಕ ವಿಧಾನಸಭೆಯಲ್ಲಿ ಅಜೇಯರಾಗಿ ಶಾಸಕರಾಗಿ ಸೇವೆಯನ್ನ ಸಲ್ಲಿಸಿದರು. ಈ 37 ವರ್ಷಗಳ ಅವಧಿಯಲ್ಲಿ ಇವರು ಶಿಕ್ಷಣ, ಆದಾಯ, ಗ್ರಾಮೀಣಾಭಿವೃದ್ಧಿ, ಕೈಗಾರಿಕೆಗಳು, ಜಲಸಂಪನ್ಮೂಲ ಮತ್ತು ಗೃಹ ಸೇರಿದಂತೆ ಕರ್ನಾಟಕದ ಹಲವು ಪ್ರಮುಖ ಸಚಿವ ಸ್ಥಾನಗಳನ್ನು ನಿರ್ವಹಿಸಿದರು. ಈ ದೀರ್ಘಾವಧಿಯ ನಿರಂತರ ಅಧಿಕಾರವು ಇವರ ಆರ್ಥಿಕ ಅಡಿಪಾಯವನ್ನ ಬಲಪಡಿಸಿತು. ರಾಜ್ಯ ಶಾಸಕ ಮತ್ತು ಸಚಿವರಾಗಿ ಇವರು ಪಡೆದ ಅಧಿಕೃತ ಸರ್ಕಾರಿ ವೇತನ, ಬಾಧ್ಯತೆಗಳು ಮತ್ತು ಪಿಂಚಣಿ ನಿಧಿಯ ಸಂಗ್ರಹಕ್ಕೆ ದಾರಿಯನ್ನ ಮಾಡಿಕೊಡ್ತು. ಸಚಿವರ ಸ್ಥಾನಮಾನವು ಸರ್ಕಾರಿ ವಸತಿ ಮತ್ತು ಇತರ ಸವಲತ್ತುಗಳನ್ನು ಒದಗಿಸುವುದರಿಂದ ವೈಯಕ್ತಿಕ ವೆಚ್ಚಗಳು ಗಣನೀಯವಾಗಿ ಕಡಿಮೆಯಾದವು. ಇದರಿಂದಾಗಿ ಉಳಿತಾಯ ಮತ್ತು ಹೂಡಿಕೆ ಸಾಮರ್ಥ್ಯ ಹೆಚ್ಚಾಯಿತು. 2009ರಲ್ಲಿ ಲೋಕಸಭೆಗೆ ಪ್ರವೇಶಿಸಿದಾಗ ಖರ್ಗೆಯವರು ಕೇಂದ್ರ ಸಚಿವ ಮತ್ತು ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕತ್ವದಂತಹ ಮಹತ್ವದ ಹುದ್ದೆಗಳನ್ನು ನಿರ್ವಹಿಸಿದರು. 2020ರಲ್ಲಿ ರಾಜ್ಯಸಭೆಗೆ ಪ್ರವೇಶಿಸಿದ ನಂತರ ಇವರು ವಿರೋಧ ಪಕ್ಷದ ನಾಯಕರಾದರು. ಕೇಂದ್ರದಲ್ಲಿನ ಈ ಸ್ಥಾನಮಾನಗಳು ಇವರ ಅಧಿಕೃತ ವೇತನ ಮತ್ತು ಬಾಧ್ಯತೆಗಳ ಮಟ್ಟವನ್ನು ಹೆಚ್ಚಿಸಿದ್ವು ಮತ್ತು ಕ್ಯಾಬಿನೆಟ್ ದರ್ಜೆಯ ಸರ್ಕಾರಿ ಸೌಲಭ್ಯಗಳನ್ನು, ವಸತಿ ಭದ್ರತೆಗಳನ್ನು ಒದಗಿಸಿದ್ವು. mallikarjun kharge ಅವರ ಆಸ್ತಿ ಬೆಳವಣಿಗೆಯ ವಿಶ್ಲೇಷಣೆಯಲ್ಲಿ ಅತ್ಯಂತ ಪ್ರಮುಖ ಅಂಶವೆಂದರೆ ಕೇವಲ 15 ತಿಂಗಳ ಅವಧಿಯಲ್ಲಿ ಇವರ ಆಸ್ತಿ ಮೌಲ್ಯದಲ್ಲಿನ ಗಮನಾರ್ಹ ಏರಿಕೆ. 2019ರ ಲೋಕಸಭಾ ಅಫಿಡವಿಟ್ನಲ್ಲಿ ಇವರು ಒಟ್ಟು ಕುಟುಂಬದ ಆಸ್ತಿ 14 ಕೋಟಿ ಎಂದು ಘೋಷಿಸಿದ್ರು. 2020ರ ರಾಜ್ಯಸಭಾ ಅಫಿಡವಿಟ್ನಲ್ಲಿ ಈ ಆಸ್ತಿ ಮೌಲ್ಯ 20 ಕೋಟಿಗೆ ಏರಿತ್ತು. ಈ ಡೇಟಾ ಪ್ರಕಾರ 15 ತಿಂಗಳ ಅಂತರದಲ್ಲಿ ಆಸ್ತಿಯಲ್ಲಿ ಸುಮಾರು 43% ಏರಿಕೆ ಕಂಡುಬಂದಿದೆ. ಈ ಪ್ರಮಾಣದ ಹೆಚ್ಚಳವು ಸಂಸದರ ಅಧಿಕೃತ ವೇತನದ ಉಳಿತಾಯದಿಂದ ಬರಲು ಸಾಧ್ಯವಿಲ್ಲ. ಆ ಸಮಯದಲ್ಲಿ ಸಂಸದರ ವಾರ್ಷಿಕ ಆದಾಯ ಸುಮಾರು 30ರಿಂದ 40 ಲಕ್ಷದಷ್ಟಿತ್ತು. ಈ ಆರ್ಥಿಕ ಏರಿಕೆಯು ಸ್ಪಷ್ಟವಾಗಿ ಆಸ್ತಿ ಮರುಮೌಲ್ಯಮಾಪನದಿಂದ ಬಂದಿದೆ. ವರದಿಗಳ ಪ್ರಕಾರ ಈ ಬೆಳವಣಿಗೆಗೆ ಮುಖ್ಯ ಕಾರಣ ಕಲಬುರಗಿ ವಿಮಾನ ನಿಲ್ದಾಣದ ಸಮೀಪದ ಗುಂಡಗುರ್ತಿ ಚಿತ್ತಾಪುರದಲ್ಲಿರುವ ಇವರ ಚಿರಾಸ್ತಿಗಳ ಮಾರುಕಟ್ಟೆ ಮೌಲ್ಯದಲ್ಲಿನ ಹೆಚ್ಚಳ. ಜೊತೆಗೆ ಇವರ ಪತ್ನಿಯವರ ಅನುವಂಶಿಕ ಗ್ರಾಮದ ಆಸ್ತಿಗಳ ಮೌಲ್ಯವೂ ಏರಿತ್ತು. ಈ ಘಟನೆ ಆಸ್ತಿ ಮೌಲ್ಯವರ್ಧನೆಯು ರಾಜಕೀಯ ನಾಯಕರ ಸಂಪತ್ತಿನ ಬೆಳವಣಿಗೆಯಲ್ಲಿ ಕೇಂದ್ರ ಪಾತ್ರ ವಹಿಸುತ್ತದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇನ್ನು 2020ರ ರಾಜ್ಯಸಭಾ ಅಫಿಡವಿಟ್ ಪ್ರಕಾರ mallikarjun kharge ಕುಟುಂಬದ ಒಟ್ಟು ಘೋಷಿತ ಆಸ್ತಿ 20.12 ಕೋಟಿ ಆಗಿತ್ತು. ಖರ್ಗೆಯವರ ಕುಟುಂಬದ ಸಂಪತ್ತಿನ ಹೆಚ್ಚಿನ ಭಾಗವು ಸ್ಥಿರ ಆಸ್ತಿಗಳಿಂದ ಕೂಡಿದೆ. ಸ್ಥಿರ ಆಸ್ತಿಗಳ ಮೌಲ್ಯವು 16 ಕೋಟಿಗೂ ಅಧಿಕ ಇದ್ದು, ಇದರಲ್ಲಿ ವಸತಿ ಕಟ್ಟಡಗಳು 9.42 ಕೋಟಿ, ವಾಣಿಜ್ಯ ಕಟ್ಟಡಗಳು 2.96 ಕೋಟಿ ಮತ್ತು ಕೃಷಿಯೇತರ ಹಾಗೂ ಕೃಷಿ ಭೂಮಿಗಳು ಕೂಡ ಸೇರಿವೆ. ಚರಾಸ್ತಿಗಳ ಒಟ್ಟು ಮೌಲ್ಯವು 3 ಕೋಟಿಗೂ ಅಧಿಕ ಇದ್ದು, ಇದರಲ್ಲಿ ಬ್ಯಾಂಕ್ ಠೇವಣಿಗಳು ಪ್ರಮುಖ ಭಾಗವಾಗಿವೆ. ಅಫಿಡವಿಟ್ನಲ್ಲಿ mallikarjun kharge ಅವರು ತಮ್ಮ ಹೆಸರಿನಲ್ಲಿ ಯಾವುದೇ ವಾಹನಗಳಿಲ್ಲ ಎಂದು ಘೋಷಿಸಿದ್ದಾರೆ. ಇನ್ನು 2018-19ರ ಆದಾಯ ತೆರಿಗೆ ರಿಟರ್ನ್ಸ್ ಪ್ರಕಾರ, ITR ಪ್ರಕಾರ ಕುಟುಂಬದ ಒಟ್ಟು ಆದಾಯ 85,78,370 ಆಗಿತ್ತು. ಈ ಆದಾಯ ವಿಶ್ಲೇಷಣೆಯಲ್ಲಿ ಕಂಡುಬರುವ ಮಹತ್ವದ ವಿವರವೆಂದರೆ mallikarjun kharge ಅವರ ಆದಾಯ 27.85 ಲಕ್ಷ. ಇದಕ್ಕಿಂತ ಅವರ ಪತ್ನಿಯ ಘೋಷಿತ ಆದಾಯ 55.21 ಲಕ್ಷ, ಬಹುತೇಕ ದ್ವಿಗುಣವಾಗಿತ್ತು. ಇವರ ಪತ್ನಿಯವರ ಆದಾಯದ ಪ್ರಾಬಲ್ಯವು ಕುಟುಂಬದ ಆರ್ಥಿಕತೆಯು ಕೇವಲ ರಾಜಕೀಯ ವೇತನವನ್ನು ಅವಲಂಬಿಸಿಲ್ಲ ಎಂಬುದನ್ನು ಸೂಚಿಸುತ್ತೆ. ಈ ಹೆಚ್ಚಿನ ಆದಾಯವು ಇವರ ಪತ್ನಿಯ ಹೆಸರಿನಲ್ಲಿರುವ ಸ್ಥಿರಾಸ್ತಿಗಳಿಂದ ಬರುವ ಬಾಡಿಗೆ ಆದಾಯ, ಕೃಷಿ ಆದಾಯ ಅಥವಾ ಇತರ ವೈವಿಧ್ಯಮಯ ಹೂಡಿಕೆಗಳ ಮೂಲಕ ಬರುತ್ತೆ. mallikarjun kharge ಅವರು ರಾಜ್ಯಸಭಾ ಸದಸ್ಯರಾಗಿ ಅಧಿಕೃತವಾಗಿ ಸರ್ಕಾರದಿಂದ ವೇತನ ಮತ್ತು ಬಾಧ್ಯತೆಗಳನ್ನು ಪಡಿತಾರೆ. 2023ರ ಪರಿಷ್ಕೃತ ರಚನೆಯ ಪ್ರಕಾರ ಭಾರತದಲ್ಲಿ ಒಬ್ಬ ಸಂಸದರ ಒಟ್ಟು ಮಾಸಿಕ ಆದಾಯವು 2,86,000 ಇರುತ್ತೆ. ಇನ್ನು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವು ಸಾಕಷ್ಟು ಸೋಲುಗಳನ್ನು ಕಾಣ್ತಾ ಇರೋ ಕಾರಣದಿಂದಾಗಿ mallikarjun kharge ಅವರನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಮಾಡಬೇಕು ಅನ್ನೋ ಬಗ್ಗೆ ಕಾಂಗ್ರೆಸ್ನಲ್ಲಿ ಹೊಸ ಚರ್ಚೆ ಕೂಡ ಶುರುವಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದ ಮತ್ತೊಬ್ಬ ವ್ಯಕ್ತಿ ದೇಶದ ಪ್ರಧಾನಿ ಆಗ್ತಾರಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.